ನಮ್ಮ youth Congress K R assembly ಅಧ್ಯಕ್ಷರಾದಂಥ ಹೊಯ್ಸಳ ಪಳನಿಯವರು ಆ, ಇಲ್ಲಿ ಇಫ್ತಿಯಾರ್ ಕೂಟವನ್ನು ಮಾಡ್ತಾ ಇದ್ದಾರೆ. ಏನು ಈ ರಂಜಾನ್ ಮಾಸದಲ್ಲಿ ಎಲ್ಲ ಕಡೆ ಮುಸಲ್ಮಾನ್ ಬಾಂಧವರು ಉಪವಾಸ, ಪ್ರಾರ್ಥನೆ, ದೇವರ ಧ್ಯಾನ ಮಾಡೋದ್ರಲ್ಲಿ ಈ ಮಾಸವನ್ನು ಕಳೀತಾರೆ. ಈ ಮಾಸವನ್ನು ಅತ್ಯಂತ ಪವಿತ್ರವಾದ ಮಾಸ ಮುಸಲ್ಮಾನರಿಗೆ. ಅವರು ತ್ಯಾಗಗಳನ್ನ ಮಾಡೋದು, ಮತ್ತೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮತ್ತು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಆ, ದಿನದಲ್ಲಿ ನಾಲ್ಕು ಬಾರಿ ದೇವರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಆ, ದೇವರ ಇಫ್ತಿಯಾರ್ ಕೂಟದ ಕಾರ್ಯಕ್ರಮವನ್ನು ನಮ್ಮ ಹೊಯ್ಸಳ ರಾಜೇಶ್ ಪಳನಿಯವರು ಮಾಡಿದ್ದಾರೆ. ರಾಜೇಶ್ ಅವರು ಕೂಡ ಇದರಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಗವಂತ ಎಲ್ರಿಗೂ ಒಳ್ಳೇದನ್ನು ಮಾಡಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು.
ಸ್ನೇಹಿತರೆ, ಈ ತಿಂಗಳು ರಂಜಾನ್ ಉಪವಾಸವನ್ನ ನಾವೆಲ್ಲ ಮಾಡ್ತಾ ಇದೀವಿ ಮುಸ್ಲಿಂ ಬಾಂಧವಗಳು. ನಮ್ಮ ಫ್ರೆಂಡ್ ಆದ Hoysala M R K R ಕ್ಷೇತ್ರ ಯೂತ್ ಕಾಂಗ್ರೆಸ್ ಅಸೆಂಬ್ಲಿ ಅಧ್ಯಕ್ಷರಾಗವ್ರೆ. ಇವತ್ತಿನ ದಿವಸ ಇವ್ರ ಪೆಟ್ರೋಲ್ ಬಂಕ್ ಅಲ್ಲಿ ಇಫ್ತಿಯಾರ್ ಪಾರ್ಟಿವನ್ನ ಆರ್ಗನೈಸ್ ಮಾಡೋರೆ. ಇದೇನಂದ್ರೆ ಒಂದು ಸೆಕ್ಯುಲರಿಸಂ ಮೆಸೇಜ್, ಏನ್ ಹಿಂದೂ ಮುಸ್ಲಿಮ್ಸ್ ಎಲ್ಲ ಭೈ ಭೈ ಅಂತ, ಅನೇಕತೆನಲ್ಲಿ ಏಕತೆ ಇದು. ಇಂಥ ಒಂದು ಕಾರ್ಯಕ್ರಮ ಹೊಯ್ಸಳದಿಂದ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ನಾವು ಹೋಲಿ ಕಾರ್ಯಕ್ರಮ ಆಗಿರ್ಲಿ, ದೀಪಾವಳಿ ಕಾರ್ಯಕ್ರಮ ಆಗಿರ್ಲಿ ಆಗಿರ್ಲಿ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರ್ಕೊಂಡು ಆಚರಿಸ್ತೀವಿ ಸರ್. ಒಂದು ಗುಡ್ ಮೆಸೇಜ್ ಅನ್ನ ಕೊ- ಕೊ- ಏನ್ ಅನ್ಸ್ತದೆ ಸರ್, ಬಿಜೆಪಿ ಒಂದು ಸಿ- ಸಿ- ಏನ್ ಸ್ಟೇಟ್ ಅಲ್ಲಿ ಸಿಚುವೇಶನ್ ಕ್ರಿಯೇಟ್ ಮಾಡೋರಂದ್ರೆ, ಹೋಲಿ ಬಂದ್ರೆ ಅದೇನೋ ಮುಸ್ಲಿಮ್ಗೆ ದೋಷ, ರಂಜಾನ್ ಹಬ್ಬ ಬಂದ್ರೆ ಆ, ಆ, ಅವ್ರಿಗೇನೋ ನಾವು ವಿರೋಧ ಮಾಡ್ತಾ ಇದೀವಿ, ಇದೆಲ್ಲ ತಲೆನಲ್ಲಿ ಹಾಕ್ತಾ ಇರೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸರ್. ಆ ತರ ಎಂತದಿಲ್ಲ. ಒಂದ್ ಐದ್ ಪರ್ಸೆಂಟ್ ಜನ ಇದು ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಡೈಲಿ ತೆಗೆದ್ರೆ ಒಂದ್ ಮೂರ್ ಮೆಸೇಜಸ್ ಬರೀ ಕಮ್ಯುನಲ್ ಕಮ್ಯುನಲ್ ಅಂತ ಇರುತ್ತೆ. ಅದನ್ನ ನಾವು ಎಲ್ಲ ಬೈಕಾಟ್ ಮಾಡಿ ಬರೀ ಸೆಕ್ಯುಲರ್ ಮೈಸೂರಿಂದ ಸ್ಟಾರ್ಟ್ ಮಾಡಿ ಸೆಕ್ಯುಲರ್ ಕರ್ನಾಟಕ ತನಕ ಹೋಗ್ತೀವಿ. ಇದೇ ಮೆಸೇಜ್ ಯು ಪಿ ತನಕ ಹೋಗುತ್ತೆ. ಯು ಪಿ ನಲ್ಲೂ ಗೌರ್ಮೆಂಟ್ ಚೇಂಜ್ ಆಗುತ್ತೆ. ಒಂದ್ ದಿವಸ ಬರುತ್ತೆ ಸರ್, ಭಾರತದಲ್ಲಿ ಎಲ್ಲಾ ಕಡೆ ಸೆಕ್ಯುಲರಿಸಂ ಇರುತ್ತೆ ಸರ್. ನನ್ನ ಹೆಸರು Naufil Ahmed, Youth Congress vice president sir. Thank you.
ನನ್ನ ಹೆಸರು ಅಬ್ರಾರ್ ಮೊಹಮ್ಮದ್ ಅಂತ. ನಾನು ಯೂತ್ ಕಾಂಗ್ರೆಸ್ ಸ್ಟೇಟ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತು ನಮ್ಮ ಹೊಯ್ಸಳ ಕೆ ಆರ್ ಕ್ಷೇತ್ರ ಅಧ್ಯಕ್ಷ ಅವರು ಇವತ್ತು ಇಫ್ತಿಯಾರಿ ಪಾರ್ಟಿ ಕೊಟ್ಟಿದ್ರು ಇಲ್ಲಿ ಆ, ಅವ್ರ ಕ್ಷೇತ್ರದಲ್ಲಿ.
ಇದು ಬಹುಶಃ ನೋಡ್ಬೇಕಂತ ಅಂದ್ರೆ ಯಾವಾಗ್ಲೂ ಆಗಿರ್ಲಿಲ್ಲ. ಈಗ ಏನಂತ ಅಂದ್ರೆ ಬಿಜೆಪಿ ಬಂದಾಗ್ಲಿಂದನೂ ಒಂದೇನಂತ ಅಂದ್ರೆ ಅದು ಬಾಂಧವನೇ ಹೊಟ್ಟೋಗ್ಬಿಟ್ಟಿದೆ. ಹಿಂದೂ ಮುಸ್ಲಿಂ ಅಂತ ಅಂದ್ರೆ ಒಂದು ಬೇರೆ ತರಾನೇ ಇದ್ ನೋಡ್ತಾ ಇದಾರೆ. So this was very much required. ಇವ್ರು ಮಾಡಿರೋದು ತುಂಬಾ ಖುಷಿ ಆಯ್ತು. ಎಲ್ಲರೂ ನಾವು ಆ, ಎಲ್ಲಾ ಭಾಗಗಳಿಂದನೂ ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆಗ್ಲಿ, ಚಾಮರಾಜ ಆಗ್ಲಿ, ಕೆ ಆರ್ ಕ್ಷೇತ್ರದಿಂದ ಆಗ್ಲಿ, ಎಲ್ರೂ ಸೇರಿಸಿ ಒಂದು ಹಿಂದೂ ಮುಸ್ಲಿಂ ಬಾಂಧವನ ಹೇಗಿದ್ದೀವಿ ಅಂತ ಹೇಳ್ಬಿಟ್ಟು ತೋರ್ಸಿರ್ತ ತೋರ್ಸಿದಾರೆ ಇವರು. ನಾವು ಮೊದಲು ಸ್ಕೂಲಲ್ಲೆಲ್ಲ ಓದ್ ಓದಿದಾಗ ನಾವು ನೋಡೇ ಇಲ್ಲ ಇದು ಆ, ಹಿಂದೂ ಮುಸ್ಲಿಮು ಅಂತ ಹೇಳ್ಬಿಟ್ಟು ನೋಡೇ ಇಲ್ಲ ನಾವು ಯಾವಾಗ್ಲೂ. ಆ ತರ ಒಂದು ರಿಲೇಶನ್ಶಿಪ್ ಇತ್ತು ಮಕ್ಕಳಲ್ಲಿ. ಈಗ ನೋಡ್ತಾ ಇದ್ರೆ ಸ್ಕೂಲ್ಸ್ ಅಲ್ಲಾಗ್ಲಿ ಬೇರೆ ಕಡೆ ಆಗ್ಲಿ ಎಲ್ಲಾ ಕಡೆನೂ ಹಿಂದೂ ಮುಸ್ಲಿಂ ಅಂತ ಹೇಳ್ಬಿಟ್ಟು ಭಾಗಗಳು ಮಾಡೋ ತರ ಆಗ್ಬಿಟ್ಟಿದೆ. ಸೊ ಅದನ್ನ ಸರಿಪಡಿಸೋದಕ್ಕೆ ಇದು ಒಂದು ಗುಡ್ ಸ್ಟೆಪ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ನಾನು ಧನ್ಯವಾದ ಹೇಳ್ತೀನಿ ಇದು ಇಫ್ತಾರಿ ಪಾರ್ಟಿ ಮಾಡೋದಕ್ಕೆ. ಆ, ಮತ್ತೆ ನಮ್ಮ ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ಯೂತ್ ಕಾಂಗ್ರೆಸ್ ಅವರು, ನಮ್ಮ ಎನ್ ಎಸ್ ಸಿ ಅವರು ರಫೀಕ್ ಇದ್ದಾರೆ, ಯೂತ್ ಕಾಂಗ್ರೆಸ್ ಅವರು ಎಲ್ಲ ಇದ್ದಾರೆ, ಅವರೆಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅಬ್ರಾರ್ ಮೊಹಮ್ಮದ್.
ನನ್ನ ಹೆಸರು ರಫೀಕ್ ಅಲಿ ಅಂತ, ಎನ್ ಎಸ್ ಯು ಐ ರಾಜ್ಯ ಉಪಾಧ್ಯಕ್ಷರು. ಇವತ್ತು ಏನು ಕೆ ಆರ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರತಕ್ಕಂಥ ಹೊಯ್ಸಳರವರ ನೇತೃತ್ವದಲ್ಲಿ ಇಫ್ತಾರಿ ಕೂಟ ಏನು ಇವತ್ತು ಹಮ್ಮಿಕೊಂಡಿದೀವಿ. ಇದರಲ್ಲಿ ಯಶಸ್ವಿಯಾಗಿ ಮೈಸೂರು ನಗರದ ಎಲ್ಲಾ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಯುವಕರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸಹ ಒಗ್ಗಟ್ಟಾಗಿ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಆ, ಹೊ- ಹೊರವಾಗಿದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಕೆ ಆರ್ ಕ್ಷೇತ್ರ ಅಂದ್ರೆ ಎಲ್ಲರೂ ಗೊತ್ತಿರೋ ಹಾಗೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಅಖಾಡ ಆಗಿರ್ತಕ್ಕಂಥ ಕೆ ಆರ್ ಕ್ಷೇತ್ರದಲ್ಲಿ ನನಗೆ ಗೊತ್ತಿರಂಗೆ ಮೊದಲನೇ ಬಾರಿಗೆ ಈ ಒಂದು ಇಫ್ತಾರಿ ಕೂಟನ ಆಯೋಜನೆ ಮಾಡಿ ನಮ್ಮೆಲ್ಲರಿಗೂ ಇಲ್ಲಿ ಸೌಹಾರ್ದತೆ ಆಗಿದ್ದೀವಿ ಅಂತ ತೋರಿಸ್ಕೊಟ್ಟಂತ ಹೊಯ್ಸಳರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ನಿಟ್ಟಿನಲ್ಲಿ ಇದು ಮೊದಲನೇ ವರ್ಷ ಆಗಿದೆ. ಇನ್ನು ಅನೇಕ ಕಾರ್ಯಕ್ರಮಗಳು, ಆ, ನಮ್ಮ ಸ್ನೇಹಿತರಾದಂತ ನೌಫಿಲ್ ಅವರು ಹೇಳ್ದಂಗೆ ಹೋಲಿ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಎಲ್ಲಾ ಕಾರ್ಯಕ್ರಮನ ಮೈಸೂರು ನಗರದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿ ಒಟ್ಟಿಗೆ ಆಚರಣೆ ಮಾಡಿ ಒಂದು ಸೌಹಾರ್ದತೆಯನ್ನ ನಾವು ಸಮಾಜಕ್ಕೆ ತೋರ್ಸಂತ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾರೆ. Thank you.
ರಾಜ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ಸಿನ ಚುನಾಯಿತ ಅಧ್ಯಕ್ಷರಾದ ಶ್ರೀಯುತ ಹೊಯ್ಸಳ ಎಂ ಆರ್ ರವರು ರಂಜಾನ್ ಆದ ಪವಿತ್ರವಾದ ತಿಂಗಳಲ್ಲಿ ಪವಿತ್ರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಇಫ್ತಿಯಾರ್ ಪಾರ್ಟಿ ಈ ಮಾಧ್ಯಮ ಮುಖಾಂತರ ಈ ಬಿಜೆಪಿ, ಆರ್ ಎಸ್ ಎಸ್, ಬಜರಂಗ್ ದಳ್, ವಿಶ್ವ ಪರಿ ವಿಶ್ವ ಹಿಂದೂ ವಿಶ್ವ ಪರಿಷತ್, ಎ ಬಿ ವಿ ಪಿ ಇವರಿಗೆಲ್ಲ ಸಂದೇಶ ಏನ್ ಕೋರುತ್ತೆ ಅಂದ್ರೆ, ನೀವು ಹಿನ್- ನೀವು ಹಿಂದೂ ಮುಸ್ಲಿಮ್ಸ್ ಅಲ್ಲಿ ವಿಷ ಬೀಜ ತಂದು ಹಾಕಂತ ಕಾರ್ಯವನ್ನು, ನಿಮ್ಮ ಪ್ರಯತ್ನವನ್ನು ವಿಫಲವಾಗುತ್ತೆ. ಈ ಕಾರ್ಯ ಹಿಂದೂ ಮುಸ್ಲಿಮ್ಸ್ ಒಂದ್ ತಾಯಿ ಮಕ್ಕಳಾಗಿ ಬಾಳ್ತಿದೀವಿ ಅಂತ ಸಂದೇಶವನ್ನು ಕೋರುತ್ತೆ. ಹಾಗೂ ನಮ್ಮ ಎಲ್ಲ ಯುವ ಕಾಂಗ್ರೆಸ್ಸಿನ ನಮ್ಮ ಪಕ್ಷದ ವಿದ್ಯೆ ಏನಂದ್ರೆ ಹಿಂದೂ ಮುಸ್ಲಿಂ ಒಂದ್ ತಾಯಿ ಮಕ್ಕಳಾಗಿ ಬಾಳ್ಬೇಕು, ಅವ್ರ ಹಬ್ಬದಲ್ಲಿ ನೀವು ನಿಂತು ಅವ್ರ ಜೊತೆ ಆಚರಿಸ್ಬೇಕು, ನಿಮ್ಮ ಹಬ್ಬ ಕೂಡ ಅವರು ಬಂದು ನಿಮ್ ಜೊತೆ ಆಚರಿಸ್ತಾರೆ ಅಂತ ಒಂದು ಸಂದೇಶ. ಹಾಗೂ ನಮ್ಮ ಹೊಯ್ಸಳರವರಿಗೆ ಈ ಶುಭ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಭಾತೃತ್ವದ ಸಂಕೇತವನ್ನ ಪದ ಅವ್ರಿಗೋಸ್ಕರ ಬಳಸ್ತೀನಿ. ಧನ್ಯವಾದಗಳು.
ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಯುವ ಕಾಂಗ್ರೆಸ್ ಮುಖಂಡರಾದ ಹೊಯ್ಸಳ ಅವರು ಇವತ್ತು ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಲಾಗಿದ್ದಾರೆ. ಅದಕ್ಕೆ ನಾವೆಲ್ಲ ಬಹಳ ಸಂತೋಷದಿಂದ ಆ, ಸ್ವೀಕರಿಸಿ ಇವತ್ತು ಇಲ್ಲಿ ಅವರ ಬಿಸ್ನೆಸ್ ಪ್ಲೇಸಲ್ಲಿ ಬಂದಿದ್ದೀವಿ. ಆ, ಎಲ್ಲ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಾವೆಲ್ಲ ಇಲ್ಲೇ ನಮಾಜಿ ಮಾಡಿ ದೇವ್ರ ಹತ್ರ ಬೇಡ್ಕೊಂಡ್ವಿ. ಎಲ್ಲ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಆ, ನಗರದಲ್ಲಿ ಎಲ್ಲ ಶಾಂತಿ ಸಿಗಲಿ ಅನ್ ಇರಲಿ ಅಂದ್ಬಿಟ್ಟು, ಹೊಯ್ಸಳ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಅಲ್ಲ ಹತ್ರ ಇವತ್ತು ನಾವು ನಮಾಜ್ ಆದ್ಮೇಲೆ ಒಂದು ಬೇಡ್ಕೊಂಡಿದ್ದೀವಿ. ಆ, ಅದೇ ತೀರಿ ಅದೇ ರೀತಿಯಲ್ಲಿ ಈಗಲೂ ನಾವು ಅದೇ ಇವ್ರಿಗೆ ಆಶೀರ್ವಾದ ಮಾಡೋದು ಏನಂದ್ರೆ, ಇವರು ಇನ್ನೂ ಎಲ್ಲರಿಗೂ ಇದೇ ಎಲ್ಲ ಸಮಾಜಕ್ಕೂ ಜೊತೆ ತಗೊಂಡು ಮುಂದೆ ವರೀಲಿ, ಒಳ್ಳೆ ನಾಯಕತ್ವವನ್ನು ಬೆಳೆಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ.
ಪವಿತ್ರವಾದ ರಂಜಾನಿನ ಪ್ರಯುಕ್ತ ಇವತ್ತು ಕೆ ಆರ್ ಕ್ಷೇತ್ರದ ಮುಖಂಡರು ಹಾಗೂ ಕೆ ಆರ್ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಹೊಯ್ಸಳರವರು ತನ್ನ ಆವರಣದಲ್ಲಿ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಲಾಗಿದೆ. ಆ ಇಫ್ತಿಯಾರ್ ಕೂಟದಲ್ಲಿ ನಾವೆಲ್ಲ ಖುಷಿಯಾಗಿ ಭಾಗಿಯಾಗಿದ್ದೀವಿ. ಖುಷಿ ಏನಂದ್ರೆ, ಇಫ್ತಿಯಾರ್ದೊಂದು ಸಂದರ್ಭದಲ್ಲಿ ಮುಸ್ಲಿಂ ಎಲ್ಲ ಬಾಂಧವರು ಸೇರಿ ಜೊತೆಯಲ್ಲಿ ಇಫ್ತಿಯಾರ್ ಮಾಡೋ ಜೊತೆ ಜೊತೆಯಲ್ಲಿ ತಮ್ಮ ಸಂಬಂಧ, ತಮ್ಮ ಬಾಂಧವ್ಯವನ್ನು ಎತ್ ತೋರ್ಸೋರೆ. ನಾವೆಲ್ಲ ಒಂದೇ ಅಂತ ಒಗ್ಗಟ್ಟನ್ನು ತೋರಿಸುವ ಒಂದು ಪ್ರದರ್ಶನ ಈ ಇಫ್ತಿಯಾರ್ ಕೂಟದಲ್ಲಿ ನಡೆದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಮ- ಭಾಗದ ಮುಖಂಡರಾದ ಹೊಯ್ಸಳ ಅವರು ಎಲ್ಲರಿಗೂ ಜೊತೆಯಲ್ಲಿ ತಗೊಂಡು ತಮ್ಮ ನಾಯಕತ್ವವನ್ನು ಬೆಳೆಸಲಿ ಅಂತ ಶುಭ ಹಾರೈಸ್ತೀನಿ.
यहाँ हमें या अल्लाह बुलाया है, या अल्लाह इनके।
तो दावत करने को तो कबूल फरमा। या अल्लाह, इनके रोज़ा इफ्तार करने को तो कबूल फरमा। या अल्लाह, इन ये जो जो काम करते हैं, या अल्लाह, इसमें खैर व बरकत अता फरमा। या अल्लाह, इनकी बीमारियों को तो दूर।
ಈ ದಿನ ಮೈಸೂರಿನ ಕೆ ಆರ್ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಂ ಆರ್ ಹೊಯ್ಸಳರವರು ರಂಜಾನ್ ಪ್ರಯುಕ್ತ ಶಾಂತಿ ಸೌಹಾರ್ದತೆಯನ್ನ ಸಂದೇಶವನ್ನ ಸಾರೋದಕ್ಕೋಸ್ಕರ ಇವತ್ತು ಔತಣ ಇಫ್ತಿಯಾರ್ ಔತಣ ಕೂಟವನ್ನ ಏರ್ಪಡಿಸಿದ್ದಾರೆ. ಈ ಮೂಲಕ ಮೈಸೂರು ಜನತೆಯಲ್ಲಿ ಪ್ರತಿಯೊಂದು ಧರ್ಮ, ಜಾತಿ, ಧರ್ಮ, ಪಂಥ ಎಲ್ಲರೂ ಕೂಡ ಸಮಾನರು, ನಾವೆಲ್ಲರೂ ಕೂಡ ಒಂದು, ಎಲ್ಲರೂ ಕೂಡ ಸಹೋದರತೆಯಿಂದ, ಏಕತೆಯಿಂದ, ಎಲ್ಲರೂ ಕೂಡ ಸಹೋದರತೆಯಿಂದ ಬದುಕಬೇಕಾಗಿದೆ ಅನ್ನುವ ಒಂದು ಸಂದೇಶವನ್ನ ಸಾರುವುದಕ್ಕೋಸ್ಕರ ಮೈಸೂರು ನಾಗರಿಕರಿಗೆ ಒಂದು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಈ ಮೂಲಕ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಸಹೋದರತೆಯ ಬಾಂಧವ್ಯದಿಂದ ಬದುಕಬೇಕು, ಒಂದು ಪ್ರೀತಿ ವಿಶ್ವಾಸವನ್ನ ತೋರ್ಪಡಿಸಬೇಕು ಅಂತ ಈ ಒಂದು ಔತಣಕೂಟ ಏರ್ಪಡಿಸಿದ ಅವರಿಗೆ ನಾವು ಶುಭಾಶಯವನ್ನ ಕೋರ್ತಾ ಇದ್ದೇವೆ. ಭಗವಂತ ಮೊಹಮ್ಮದ್ ಪೈಗಂಬರ್ ಅವರು ಅವ್ರಿಗೆ ಆಶೀರ್ವಾದವನ್ನ ಮಾಡ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೈಸೂರು ಜನತೆಗೆ ಸೇವೆಯನ್ನ ಸಲ್ಲಿಸಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೇವೆ.
ಹೊಯ್ಸಳ ಎಂ ಆರ್ ಅಂತ, Youth Congress K R Assembly president. ಈ ಬಾರಿ ನಾನು ಮುಸ್ಲಿಂ ಬಾಂಧವರು, ಹಿಂದೂ ಮತ್ತೆ ಕ್ರಿಶ್ಚಿಯಾನಿಟಿ ಮೂರನ್ನು ನನ್ನ ಕ್ಷ- ಕ್ಷೇತ್ರದಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಸಹೋದರರೇ ನಾವು ತೋರ್ಸ್ಕೊಬೇಕಾ ತೋರ್ಸ್ಕೊಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನಕ್ಕಂದ್ರೆ ಈಗ ನಡೀತಾರ ಇವತ್ತಾರು ನಿನ್ನೆ ಮೊನ್ನೆ ನ್ಯೂಸ್ ಅಲ್ಲಿ ನೋಡಿರ್ಬೋದು, ಏನ್ ವಿಚಾರ ಗೊತ್ತು ನಿಮ್ಗೂನು. ಆ ನಡೀತಾ ವಿಚಾರ ಏನಂದ್ರೆ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಬರ್ತಾರೆ. ಆ ಆ ಹಿಂದೂ ಮುಸ್ಲಿಂ ಇಬ್ರು ಒಂದೇ ಏನಕ್ಕೆ ನಮ್ಮ ಕಾಂಗ್ರೆಸ್ ಅದಕ್ಕೆ ಆ, ಎಲ್ಲ ಒಂದೇ ಏನಕ್ಕೆ ಕಾಂಗ್ರೆಸ್ಸೇ ದಾರಿ. ಆ ಆ ನಮ್ಮ ಆ ಸ್ಥಳದಿಂದ ನಾನು ತಗೊಂಡು ನಡೆಸ್ತಾ ಇದ್ದೀನಿ. ಈ ಬಾರಿ ಏನ್ ಏನ್ ಮಾಡ್ತಾ ಇದ್ದೀನಿ, ನಮ್ಮ ಸೌಕತ್ ಪಾಷಾ ಅವರ ಮಗನ ಆ ಅಬ್ರಾರ್ ಮೊಹಮ್ಮದ್ ಮತ್ತೆ ನಮ್ಮ ನೂಫಿಲ್ ಅಹಮದ್ ಮತ್ತೆ ಇವತ್ತು ಈ ತರ ಇವತ್ತು ಎಲ್ಲ ಸುಮಾರು ನಮ್ಮ ಮುಸ್ಲಿಂ ಬಂದ್- ಬಾಂಧುಗಳು ಬಂಧು ಬಂಧುಗಳು ಬಂದಿದ್ದಾರೆ. ಅವರೆಲ್ಲ ನೇ- ನೇತೃತ್ವದಲ್ಲಿ ಇವತ್ತು ಆ ಇಫ್ತಿಯಾರ್ ಪಾರ್ಟಿ ನಡೆಸಿದೀವಿ. Thank you.
Nandini, Bharat News T V, Mysuru.